ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಸ್, ಇವತ್ತು ನಮ್ಮ ಸಮೀಕ್ಷಾ ಚಕ್ಲಿ ಮಾಡ್ತಾವಳೆ.
ಚಕ್ಲಿ ಅಲ್ಲ, ಹಸಿಟ್ಟಿದು ನೋಡಿಲ್ಲಿ.
ಏನು ಮಾಡ್ತಾ ಇದೀಯಾ?
ಹಸಿಟ್ಟು.
ಏನು ಮಾಡ್ತಾ ಇದೀಯಾ?
ಹಸಿಟ್ಟು ಮಾಡ್ತೀನಿ.
ಹಸಿ ಜರಡಿ ಮಾಡ್ತಾ ಇದ್ದೀನಿ.
ಹಸಿಟ್ಟಲ್ಲಿ ಮಾಡ್ತೀನಿ.
ಹಾಂ, ಅವಳು ಹೆಲ್ಪ್ ಮಾಡ್ತಾಳಂತೆ. ಚಕ್ಲಿ ಮಾಡ್ತಾ ಇದ್ದೀವಿ ಗೈಸ್, ಟ್ರಯಲ್ ಹಬ್ಬಕ್ಕೆ. ಇವತ್ತು ಸಕ್ಸಸ್ ಆದರೆ ನಾಳೆ ಹಬ್ಬಕ್ಕೆ ಮಾಡಿ ಎತ್ತಿಡೋಣ ಅಂತ. ಸೊ ಟ್ರೈ ಮಾಡ್ತಾ ಇದೀವಿ. ಈಗ ಹುರ್ಗಡ್ಲೆ ಹಾಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಇದು ಪುಡಿಯಾಗಿದೆ. ಈಗ ಜರಡಿ ಮಾಡ್ಕೋಬೇಕು. ಟ್ರೈಪೋಡ್ಗೆ ಮೊಬೈಲ್ ಹಾಕ್ಬಿಟ್ಟು ಜರಡಿ ಮಾಡ್ಕೊತೀನಿ. ಅಳತೆ ಆಮೇಲೆ ಹೇಳ್ತೀನಿ. ಜರಡಿ ಮಾಡ್ತೀರಾ?
ಹಾಂ, ಹಾಕು ಹಾಕು.
ಜರಡಿ ಮಾಡ್ತಾಳೆ ಗೈಸ್.
ಅದೇ ಯಪ್ಪ, ಹಾಕು ಬೇ. ಹಾಕು, ಫುಲ್ ಹಾಕು. ಇದು ಅಷ್ಟು ಹಾಕು ಹಾಕು ಹಾಕು.
ಹುರ್ಗಡ್ಲೆ ಪೌಡ್ರು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅದನ್ನ ಇವಾಗ ಜರಡಿ ಮಾಡ್ಕೊತಾ ಇದ್ದೀವಿ.
ಅಮ್ಮ, ಹಿಂಗೆ ಅಲ್ಸ್ಬಿಟ್ಟು ಬನ್ನಿ.
ಹ್ಞೂ
ಅಮ್ಮ, ಜಲ್ದಿ ಮಾಡ್ತೇನೆ.
ಹ್ಞೂ ನೀನು ಅಲ್ಲೆಲ್ಲ ಚೆಲ್ಬೇಡ,
ಅಮ್ಮ, ಇದೆಲ್ಲ
ನೀನು ಅಲ್ಲೆಲ್ಲ ಚೆಲ್ಬೇಡ, ಮಾಡು ನಿನ್ ಪಾಡಿ ನೀನ್ ಜರಡಿ ಬಿಡು. ನಾನು ಜರಡಿ ಬೇಗ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ನೀನು ಒಂದು ಗಂಟೆ ಮಾಡೋಕ್ಕಾಗಲ್ಲ.
ಏ ನಾನು ಮಾಡ್ತೀನಿ.
ಚೆಲ್, ನೀನು ಮತ್ತೆ ಕೊಡ್ತೀನಿ ಬಿಡು. ನಂಗೆ ಎತ್ಕೊಂತೀನಿ, ಎಷ್ಟು ಬೇಕೋ ಅಷ್ಟು, ಮತ್ತೆ ನೀನು ಕೊಡ್ತೀನಿ. ಇರು ಒಂದು ನಿಮಿಷ,
ಹಾಂ, ಸಾಕು ಸಾಕು ಸಾಕು. ಇಟ್ಬಿಡು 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 ಇಟ್ಬಿಡು.
ಬೇರೆ ತಟ್ಟೆಲಿ ಕೊಡ್ತೀನಿ, ಸುಮ್ಮನಿರು, ಹೇಳ್ತಾ ಇದ್ದೀನಿ ತಾನೆ.
ಅಮ್ಮ, ಜಾಸ್ತಿ ಹುಡುಬಿಟ್ಟು ಕೊಟ್ಟು.
ಹಾಂ ಆಯ್ತು ಇರು, ಸುಮ್ಮನಿರೋ. ಮೇಡಮ್ ಇಡೀರಿ ಮೇಡಮ್ ಒಂದು ನಿಮಿಷ.
ಬೇಡ ಬೇಡ.
ಗೈಸ್, ಇವಳು ಮಾಡಕ್ ಬಿಡ್ತಾ ಇಲ್ಲ ಗೈಸ್. ಏನ್ ಮಾಡ್ತಾ ಇದೀಯಾ?
ಜಲ್ಲಿ.
ಚೆಲ್ಬೇಡ ಬಿಡು. ಈಗ ಒಂದು ಬೌಲ್ ತಗೋತಾ ಇದ್ದೀನಿ.
ಬಾಳೆಗಳು.
ಅವ್ರಿಗೆ ಅವ್ರನ್ನ ನೋಡ್ಕೊಂಡು ನೀನು ಅದೇ ಮಾಡ್ಬೇಕಾಗಿರೋದು. ನೋಡ ಕಡೆ ಹಾಯ್ ಹೇಳು.
ಆಯ್.
ನಾನು ಇಂಟ್ರೆಸ್ಟ್ ಆಗಿ ಚಕ್ಲಿ ಮಾಡ್ತಾ ಇದ್ದೀನಿ ಅಂತೇಳು.
ಚಕ್ಲಿ ಮಾಡ್ತಾಯಿನಿ. ಆಗ್ತಾ ಇರೋದು ಮಮ್ಮಿ. ಕೈ ಕಟ್ ಮಾಡ್ಕೊಂಡ.
ಈ ಬೌಲಲ್ಲಿ ಅಳತೆ ತಗೋತಾ ಇದ್ದೀನಿ ಗೈಸ್, ಚಿಕ್ಕ ಬೌಲು, ಟ್ರಯಲ್ಗಲ್ವಾ ಅದಕ್ಕೆ.
ಇದು ದೊಡ್ಡ ಬಾಲು.
ಇದರಲ್ಲಿ ಇದ್ರಲ್ಲಿ ಹಾಕಿ ಕಲ್ಸ್ಕೊಂತೀನಿ. ಗ್ಲಾಸ್ ತದ್ ಹೊಡೆದಾಕ್ಬಿಟ್ಟು ಇಡು ಫಸ್ಟ್.
ಇದು ದೊಡ್ಡ ಬಾಲ್.
ಇದರಲ್ಲಿ ನಾಲ್ಕು ಕಪ್ ಅಕ್ಕಿ ಹಿಟ್ಟು ತಗೋತಾ ಇದ್ದೀನಿ.
ಇದರಲ್ಲಿ ಹಸಿ ಇಲ್ಲಿ
ಓ ಹೊಡ್ದಾಕ್ಬಿಡ್ತೀಯ, ಎತ್ತಬೇಡ, ಆಗಲ್ಲ, ಸುಮ್ಮನಿರು, ನಾನು ಕೊಡ್ತೀನಿ ಅವಾಗ ಹಾಕು ನೀನು.
ಇದರಲ್ಲಿ ಇಲ್ಲಿ
ಇವತ್ತು ಸೂಪರಾಗಿ ಚಕ್ಲಿ ಆಗುತ್ತೆ, ನಮ್ಗೆ ಗೊತ್ತು. ಒಂದು
ಎಲ್ಲು
ಒಂದಾದ್ಮೇಲೆ ಏನ್ ಬರುತ್ತೆ?
ಎಲ್ಲು ಎಲ್ಲು
ಎರಡು ಎರಡು
ಎಲ್ಲು
ಎತ್ತು ಕೈ. ಮೂರು
ಮೂರು
ಇರು ಮಗನೇ, ಕೈ ಎತ್ತು. ನಾಲ್ಕು
ನಾಲ್ಕು.
ಕೈ ಎತ್ತು ಕೈ ಎತ್ತು. ನಾಲ್ಕನೇ ಕಪ್ ಚೆಲ್ಬೇಡ.
ಓಕೆ, ಚೆಲ್ಲಲ್ಲ.
ಈಗ ಕಡಲೆ ಹಿಟ್ಟನ್ನ ಫಸ್ಟ್ ಅಳತೆ ಮಾಡ್ಕೊಂತೀನಿ.
ಚಕ್ಕು ಅಮ್ಮ ಅದು ನಿಂದು, ಇದು ನಂದು.
ಹಾಂ,
ಓಕೆ
ಸುಮ್ಮನೆ ಇರೇ.
ಅಮ್ಮ, ನಾನು ಹಿಂಗೆ ಚೆಕ್ ಹಾಕೊಂತೀನಿ. ಚೆಕ್ಕುಬ್ಲಿ ಹಾಕೊಂಡು ಹಿಂಗೆ ಮಿಕ್ಸ್ ಮಾಡ್ತೀನಿ.
ಇದು ನಾಲ್ಕು ಕಪ್ಪುಗೆ ಇದು ಎರಡು ಕಪ್ಪು ಹುರ್ಗಡ್ಲೆ ಪೌಡ್ರ್ ಹಾಕೋಬೇಕು. ಇಲ್ಲ
ಹಾಕ
ಸುಮ್ಮನಿರು ಒಂದು ನಿಮಿಷ.
ವಾ ಶೋ
ನಮ್ಮದು ಮೆಸ್ಸಿ ಮೆಸ್ಸಿ ಕಿಚನ್ನು, ಅಡ್ಜಸ್ಟ್ ಮಾಡ್ಕೋಬೇಕು.
ಅಯ್ಯೋ, ಏನಿದು ಇಷ್ಟೊಂದು ಹಾಕಿದ್ಯಾ? ಕಲ್ಲೆಪಾಪು ಭಾರತ್ ಬಾರಬ ಇತ್ತು. ಕಲ್ಲೆಪಾಪು ಮಾಡ್ತಾನೆ ಯಪ್ಪ. ಅಲ್ಲ ಮನೆಗೆ ಇದನ್ನ ಜಲ್ದಿ ಮಾಡ್ಬಿಡೋದು ಅಷ್ಟೇ ಅಷ್ಟೇ ನಮ್ದು ಕತೆ.
ಒಂಚೂರು ಕಡಿಮೆ ಆಗಿದೆ ಗೈಸ್ ಎರಡು ಕಪ್ಗೆ.
ಕಪ್ಪುಗೆ
ಸೊ ಇದನ್ನ ಮತ್ತೆ ಇದಕ್ಕೆ ಜರಡಿ ಮಾಡ್ಕೊಂತೀನಿ ಇವಾಗ.
ಹಾಕು. ಹ್ಞೂ ಹಾಕು ಹಾಕು. ಹಾಕು. ನಾನು ಜಲ್ದಿ ಮಾಡಲ್ಲ.
ಅಲ್ಲೆಲ್ಲ ಮಾಡಬೇಡ, ಸುಮ್ಮನೆ ಇರು ಸ್ವಲ್ಪ ಹೊತ್ತು.
ಗೈಸ್, ಇವಾಗ ಎಳ್ಳು ಮತ್ತೆ ಜೀರಿಗೆ ಹಾಕ್ತಾ ಇದೀವಿ. ಎರಡು ಒಂದ್ ಒಂದ್ ಸ್ಪೂನ್ ತಗೊಂಡಿದ್ದೀನಿ.
ಇವತ್ತು ಅದ್ರಾಗಿ ಚಕ್ಲಿಗಳು ಮಾಡ್ತಾ ಇದ್ವಿ.
ಸುಮ್ಮನಿರು. ಚಕ್ಲಿಗಳು ಮಾಡ್ತಾ ಇದೀವಿ. ಅದಕ್ಕೆ ಇವಾಗ ನಾವು ಏನಿದು ಜೀರಿಗೆಗಳು ಎಳ್ಳುಗಳು ಹಾಕ್ತಾ ಇದೀವಿ ಗೈಸ್.
ಇದು ಹಸಿಟ್ಗಳು ಹಾಕ್ತಾ ಇದ್ವಿ.
ಏನು ಹಾ ಹಸಿಟ್ಗಳು ಆಗ್ಲೇ ಹಾಕೊಂಡಿದ್ದೀವಿ. ಹಾ ಅಕ್ಕಿ ಹಸಿಟ್ಟು, ಪುಟಾಣಿ ಹಸಿಟ್ಟು.
ಮತ್ತೆ ಇವತ್ತು
ಇವತ್ತು ಇವಾಗ ಜೀರಿಗೆ ಮತ್ತೆ ಎಳ್ಳು ಹಾಕತ್ತಾ ಇದೀವಿ.
ಇವತ್ತು ಇವತ್ತ ಬಟ್ಲುಗಳನ್ನ ಹಾಕೊಡ್ತಾ ಇದೀನಿ. ಇವಾಗ ಮಿಕ್ಸ್ ಮಾಡಿಬಿಡೋಣ.
ಮತ್ತೆ ಉಪ್ಪು ಹಾಕೋತಾ ಇದೀನಿ ಗೈಸ್.
ಉಪ್ಪು ಹಾಕು.
ಕೈ ಎತ್ತು. ಇವಾಗ ಹಾಕೋತೀನಿ. ಆಮೇಲೆ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ಗೈಸ್, ಅರ್ಧ ಮುಕ್ಕಾಲು ಸ್ಪೂನ್. ಎಣ್ಣೆ ಕಾಯಿಸಿಟ್ಕೊಂಡಿದ್ದೀನಿ. ಕಾದಿರೋ ಎಣ್ಣೆ ಹಾಕ್ಬಿಟ್ಟು ಫಸ್ಟು ಹಿಂಗೆ ಹಿಂಗೆ ಮಾಡ್ಕೊತೀನಿ ಹಸಿಟ್ಟನ್ನ.
ಎಣ್ಣೆ ಬಾತ್ ಸಾಕ್ಕೊತಾ ಇದೀನಿ. ಹಸಿಟ್ಗಳನ್ನ ಹಿಂಗ್ ಮಾಡ್ತಾ ಇದೀನಿ. <laughs> ಇಬ್ರು ಅಂತಾನೆ.
ಸ್ವಲ್ಪ ಸ್ವಲ್ಪ ಎಸ್ಬಿಡು, ಬೇಡ, ಖಾಲಿ ಆಗೋಯ್ತು.
ಗೈಸ್, ಇದರಲ್ಲಿ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಅರಶಿನ ಮೂರು. ಖಾರದ ಪುಡಿ, ಧನಿಯಾ ಪುಡಿ ಒಂದೊಂದು ಸ್ಪೂನು, ಅರಶಿನ ಅರ್ಧ ಸ್ಪೂನ್ ಹಾಕೊತಾ ಇದ್ದೀವಿ. ಹಾಕಿ, ಅವಳೇ ಹಾಕ್ಬೇಕಂತೆ, ಹಾಕ್ಸ್ತೀನಿ.
ಸ್ವಲ್ಪ
ಹಾಕ್. ಈ ಕೈ ಎತ್ತು, ಕಾದಿರೋ ಎಣ್ಣೆ ಅದು. ಈಗ ವಾ ಒಂದು ಸೌಟಾ, ಒಂದೇ ಎರಡ
ಒಂದು ಹಾಕು.
ಕಡಿಮೆ ಆಗೋದ್ರೆ ಒಂದು ಸೌಟ್ ಕಾದಿರೋ ಎಣ್ಣೆ ಹಾಕತ್ತಾ ಇದ್ದೀವಿ.
ಹ್ಞೂ, ಇನ್ನೊಂದು ಹಾಕು.
ಅದಕ್ಕೆ ಹೇಳಿದ್ದು ಒಂದ ಎರಡ ಅಂತ. ಎರಡು ಸೌಟ್ ಕಾದಿರೋ ಎಣ್ಣೆ ಹಾಕೋತಾ ಇದೀನಿ ಗೈಸ್, ಬಿಸಿ ಬಿಸಿ ಎಣ್ಣೆ.
ಸಾಕು ಸಾಕು
ಸಾಕಾ?
ಸಾಕು.
ಇರು ಇಕ್ಬೇಡ ಕೈ. ಈಗ ಎಣ್ಣೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದೀವಿ. ಇದು ಹಿಂಗಂದ್ರೆ ಈ ಥರ ಆಗಬೇಕು, ಉಂಡೆ ಥರ. ಹಿಂಗೆಲ್ಲಾನು ಮಿಕ್ಸ್ ಮಾಡ್ಕೊಂಡಿದೀವಿ. ಯಾವ್ದು ಎತ್ಕೊಂಡು ಮಾಡಿದ್ರು ಹಿಂಗೆ ಉಂಡೆ ಆಗ್ತಿದೆ. ಫುಲ್ ಎಲ್ಲ ಫುಲ್ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ನೆಕ್ಸ್ಟ್ ಬಿಸಿ ನೀರು ಹಾಕೊಂಡು ಕಲ್ಸ್ಕೋಬೇಕು. ಕಲ್ಸ್ಕೊಡ್ಬಾ. ಇದು ಕಲ್ಸಕ್ ನಮ್ಮ ಯಜಮಾನ್ರು ಬರ್ತಾರೆ ಇವಾಗ.
ಏ, ಕಳ್ಸು ನೀನೆ.
ಎದ್ಬಾ.
ಕೈ ಎತ್ತು ಸಮೀಕ್ಷಾ,
ನಿಲ್ಸೋ ವೀಡಿಯೋನ ಫಸ್ಟು.
ಕೈ ಎತ್ತು ಕೈ ಎತ್ತು. ಬಿಸಿ ನೀರು
ಹಾಂ, ಬಿಡು ಬಿಡು, ಹಾಕು. ಎಟ್ಟು.
ಬಿಸಿ ನೀರು ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲ್ಸ್ಕೋಬೇಕು.
ಅಯ್ಯೋ ಪಾಪವಾ, ಅಯ್ಯೋ ಪಾಪವಾ.
ಕೊಡು,
ಹಾ ಅಮ್ಮ ನಾನು
ಘಮ ಘಮ ಅಂತ ಐತಿ.
ಅಮ್ಮ ನಾನು ಮಾಡ್ತೀನಿ ಕೊಡು.
ಇರು ಇರು, ನಾನು ಇನ್ನ ಬಿಸಿನೀರು ಹಾಕ್ಬೇಕು, ಇರು ಒಂದು ನಿಮಿಷ.
ನಿಲ್ಸು ಇದು ಫಸ್ಟು.
ಇದ್ಯಾರ್ದು ಚಕ್ಲಿ?
ನಂದು.
ಹೆಂಗೆ ಮಾಡ್ತಾ ಇದ್ದೀರಾ?
ನಾನೇ ಯಪ್ಪ.
ಇದ್ಯಾರ್ದು ಚಕ್ಲಿ?
ಪಪ್ಪ.
ಪಪ್ಪ ಹೆಲ್ಪ್ ಮಾಡ್ತಾಯ್ತಾ? ಹಾಂ, ಇವಾಗೆ ತಾನೇ ಹೆಲ್ಪ್ ಮಾಡಕ್ಕೆ ಬಂದಿದ್ದು.
ಹಾಂ, ನಾನು ಹೆಲ್ಪ್ ಬರ್ತಾ ಇದ್ದಿದ್ಗೆ.
ಹ್ಞೂ,
ಐತೆ ಕೊಡು, ಇಷ್ಟು ಕೊಡು, ದೊಡ್ಡಿದು. ಅಯ್ಯೋ ನೋಡಿಲ್ಲಿ ಬರ್ತಿದೆ ಗುಡ್ಡೆ ನೋಡಿಲ್ಲಿ.
ಚೆನ್ನಾಗಿ ನೀರು ಹದ ನೋಡಿಕೊಂಡು ಚಪಾತಿ ಹಿಟ್ಟನ್ನ ನಾದ್ಕೋತೀವಲ್ಲ ಗೈಸ್, ಆ ಥರ ನಾದ್ಕೋಬೇಕು. ಹಿಟ್ಟನ್ನ ಈ ಅದಕ್ಕೆ ಚಪಾತಿ ಹಿಟ್ಟು ಥರ ಚೆನ್ನಾಗಿ ನಾದ್ಕೊಂಡು ಇಷ್ಟು ಸಾಫ್ಟಾಗಿ ಕಲಿಸ್ಕೋಬೇಕು. ತೀರಾ ತೆಳ್ಳಗೂ ಆಗಬಾರ್ದು, ತೀರಾ ಗಟ್ಟಿಗೂ ಆಗಬಾರ್ದು.
ಸ್ವಲ್ಪ ಕಿತ್ಕೊಳ್ತಾ ಇದೆಲ್ಲ.
ಈ ಅದಕ್ಕೆ ಮಾಡಿಕೊಂಡು ಈಗ ಎಣ್ಣೆ ಕಾಯಕ್ಕೆ ಹಾಕ್ಕೊಂಡಿದ್ದೀವಿ. ಇದಕ್ಕಾದ್ಮೇಲೆ ಒಳ್ಳೆಗೆ ಹಾಕ್ಕೊಂಡು ಚಕ್ಲಿ ಬಿಡೋದೇನೆ ಇನ್ನು. ಈಗ ಚಕ್ಲಿ ಒಳಗೆ ಎಣ್ಣೆ ಹಚ್ಕೊಂಡು ಇದನ್ನು ಹಾಕೋತಾ ಇದ್ದೀವಿ.
ಒಂದು.
ಹಾಕ್ಕೊಂಡು ಕ್ಲೋಸ್ ಮಾಡ್ಕೊಳ್ಳೋದು, ಟೈಟಾಗಿ ಕ್ಲೋಸ್ ಮಾಡು. ಚಕ್ಲಿ ಟ್ರೈ ಮಾಡ್ತಾಯಿದ್ದೀವಿ ಗೈಸ್. ಕಟ್ ಕಟ್ ಆಯ್ತೈತೆ ಸ್ಟಾರ್ಟಿಂಗಲ್ಲಿ, ಆಮೇಲೆ ಆಮೇಲೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸ್ಟಾರ್ಟಿಂಗ್ ಸ್ವಲ್ಪ ಎಲ್ಲ ಕಟ್ಟಾಗೋಕ್ಕೆ ಶುರುವಾಯಿತು. ಸೊ ಅದನ್ನೇ ಫ್ರೈ ಮಾಡ್ಕೊತಾ ಇದ್ದೀವಿ ನಾವು. ಇನ್ನೊಂದು ಚೂರು ಹಿಟ್ಟು ತೆಳ್ಳಗೆ ಬಂದರೆ ಬೆಟರ್ ಅಂತ, ಯಾಕಂದರೆ ನಮ್ಮ ಸ್ವಲ್ಪ ಗಟ್ಟಿಯಾಗಿತ್ತು. ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಚಕ್ಲಿ ಬಿಟ್ಟರೆ ಕರೆಕ್ಟಾಗಿ ಬರ್ತಾಯಿದೆ. ಬಿಡೋದೇ ಕಷ್ಟ ಗೈಸ್. ಇದಕ್ಕೆ ಅಂತ ಸಪ್ರೇಟ್ ಪ್ಲೇಟ್ ಗಿಟ್ ತಗೊಬಿಡ್ಬೇಕು. ತಗೊಂಡು ಬಿಟ್ಟರೆ ಕರೆಕ್ಟಾಗಿ ಆಗುತ್ತೆ ನೋಡಿ. ಹಂಗೆ ಬಿಟ್ಟಾಗೆಲ್ಲ ಕಿತ್ತೋಗ್ತಾಯಿದೆ. ಈ ಥರ ಮಿಸ್ಟೇಕ್ ನೀವು ಮಾಡಬೇಡಿ.
ಚಕ್ಲಿ ಒಳ್ಳೆ ಶೇಪಲ್ಲಿ ಬರ್ತಾಯಿದೆ ಮತ್ತು ಕ್ರಿಸ್ಪಿಯಾಗಿ ಎಲ್ಲ ಬರ್ತಾಯಿದೆ ಗೈಸ್. ಆದರೆ ಎತ್ತಿ ಎಣ್ಣೆಗೆ ಬಿಡೋ ಟೈಮಲ್ಲಿ ಒಡ್ಕೊಂಡ್ಬಿಡ್ತಾಯಿತ್ತು, ಅದು ಬಿಡೋ ಫೋರ್ಸಿಗೆಲ್ಲ ಪೀಸ್ ಪೀಸ್ ಆಗೋಗ್ತಾಯಿತ್ತು. ಟ್ರಯಲ್ ಮಾಡಿ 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 ಕೊನೆಗೆ ಫೈನಲಿ ಚಕ್ಲಿ ಫ್ರೈ ಮಾಡ್ಕೋತೀವಿ. ಟ್ರೈ ಮಾಡಿ, ಕರೆಕ್ಟಾಗಿ ಹದ ಇದೆ. ಆದರೆ ಒಂಚೂರು ನೀರು ಹಾಕ್ಕೊಳ್ಳಿ ಇನ್ನೊಂಚೂರು ಹದಕ್ಕೆ, ಯಾಕಂದರೆ ಚಕ್ಲಿ ನಾವು ಎತ್ತಿ ಬಿಟ್ಟಾಗ ಬಿಟ್ಕೊಳ್ಳಲ್ಲ ಅಂತ ಅಷ್ಟೇ. ಸೊ ಬಿಟ್ಟು ಕ್ರಿಸ್ಪಿಯಾಗಿ ಬರುತ್ತೆ, ಟ್ರೈ ಮಾಡಿ. ನಮ್ಮದು ಇದು ಫಸ್ಟ್ ಎಕ್ಸ್ಪರಿಮೆಂಟು, ಅದಕ್ಕೆ ಹೆಂಗೆಂಗೋ ಆಗೋಯ್ತು. ಬಟ್ ಫೈನಲಿ ಔಟ್ಪುಟ್ ಚೆನ್ನಾಗಿ ಬಂದಿದೆ. ಇದ್ರ ಜೊತೆಗೆ ನಾವು ಲಾಸ್ಟಲ್ಲಿ ಕೋಡ್ಬಳೆ, ನಿಪ್ಪಟ್ಟು ಎಲ್ಲ ಮಾಡಿಬಿಟ್ವಿ ಗೈಸ್. ಇದು ಬರೀ ಚಕ್ಲಿ ಅಂದರೆ ಒಡ್ಕೊಂಡು ಒಡ್ಕೊಂಡು ಹೋಗ್ತಾಯಿದೆ, ಅದನ್ನೇನು ಮಾಡೋದು ಅಂತೇಳ್ಬಿಟ್ಟು ಒಂದಷ್ಟು ಒಂದು ಹದಿನೈದು ಕೋಡ್ಬಳೆ, ಒಂದು ಏಳು ಎಂಟು ಹತ್ತು ನಿಪ್ಪಟ್ಟು ಮಾಡ್ಕೊಂಡ್ವಿ. ಸೊ ಚಕ್ಲಿ ಫೈನಲಿ ಸ್ಟಾ ಒಂಚೂರು ನೀರು ಹಾಕ್ಕೊಂಡು ಮಾಡೋಕ್ಕೆ ಅದು ಹೋದಾಗ ಚಕ್ಲಿ ಕರೆಕ್ಟಾಗಿ ಬರ್ತಾಯಿತ್ತು. ಸೊ ನೀವು ಹಾಗೆ ಇನ್ನೊಂಚೂರು ಒಂದೆರಡು ಸ್ಟಾರ್ಟಿಂಗ್ ಟ್ರೈ ಮಾಡ್ಕೊಳ್ಳಿ, ಆಮೇಲಿಂದ ಏನಾದ್ರು ಕಟ್ಟಾಗ್ತಾಯಿದೆ ಅಂದರೆ ಒಂಚೂರು ನೀರು ಮಿಕ್ಸ್ ಮಾಡ್ಕೊಳ್ಳಿ ಹಸಿಟ್ಟಿಗೆ. ಮಿಕ್ಸ್ ಮಾಡಿಕೊಂಡು ಒಂದು ಅಂದರೆ ಚುಮ್ಕಿಸ್ಕೊಂಡು ನೀವು ಮತ್ತೆ ಬಿಟ್ಟರೆ ಬರುತ್ತೆ ಗೈಸ್. ಸೊ ಸ್ವಲ್ಪ ವೆಯ್ಟ್ ಮಾಡಬೇಕು, ಫಸ್ಟಲ್ಲೇ ಡಿಸಪಾಯಿಂಟ್ ಆಗಿಬಿಡುತ್ತೆ, ಯಾಕಂದರೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ ಆವಾಗ. ನಾವು ಮಾಡ್ತಾ ಮಾಡ್ತಾ ಕರೆಕ್ಟಾಗಿ ಹೋಗುತ್ತೆ. ಪೇಷನ್ಸ್ ಇರಬೇಕು ಗೈಸ್, ಇವೆಲ್ಲ ಮಾಡಬೇಕಾದ್ರೆ. ನಮ್ಗೆ ಯಾವ ಪೇಷನ್ಸ್ ಐತೆ, ಎಲ್ಲ ತಲೆನೇ ಕೆಟ್ಟೋಯ್ತು. ಫೈನಲಿ ಔಟ್ಪುಟ್ ಬಂತು ಸರಿ ಅಂತ ಹೇಳಿ ಬಿಡ್ತಾಯಿದ್ದೀವಿ. ಅದರಲ್ಲೂ ಎರಡು ಮೂರು ಕಿತ್ತೋಯ್ತು. ಒಂದು ರೇಂಜಿಗೆ ಫಸ್ಟ್ ಟೈಮ್ ಎಕ್ಸ್ಪರಿಮೆಂಟ್ ಸಕ್ಸಸ್ಫುಲ್ ಆಗಿದೆ. ಸ್ವಲ್ಪ ನಾವು ಮಾಡಿ ಟ್ರಯಲ್ ಮಾಡಿದಾಗೇ ಅದರದ್ದು ವ್ಯತ್ಯಾಸಗಳೇನು ಅಂತ ಗೊತ್ತಾಗೋದು. ಏನೇ ವೀಡಿಯೋ ನೋಡಿ ನಾವು ಎಷ್ಟೇ ಸಾವಿರ ವೀಡಿಯೋ ನೋಡಿ ಮಾಡಿದ್ರೂ ಒಂಚೂರು ಹದ ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ಆದಾಗ ನಾವು ಒಂದು ಅದನ್ನು ನೋಡಿಕೊಂಡು ಮ್ಯಾನೇಜ್ ಮಾಡಿಕೊಂಡು ತುಂಬ ತೆಳ್ಳಗಾಗಿರೋ ಒಂಚೂರು ಹಸಿಟ್ಟು ಹಾಕ್ಕೋಬೇಕು, ಇಲ್ಲ ತೀರಾ ಗಟ್ಟಿಯಾಗಿರೋ ಒಂಚೂರು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳ್ಳಿದ್ರೆ ಕರೆಕ್ಟಾಗಿ ಹದ ಬರುತ್ತೆ. ಟ್ರೈ ಮಾಡಿ ನೀವು. ನಾನು ಸ್ವಲ್ಪ ಹಿಟ್ಟು ಕ್ವಾಂಟಿಟಿ ಜಾಸ್ತಿ ಹಾಕೊಂಬಿಟ್ಟೆ ಬೌಲಲ್ಲಿ, ನಾಲ್ಕು ಬೌಲು. ನೀವು ಅದನ್ನು ಕಡಿಮೆ ಮಾಡ್ಕೊಂಡು ಟ್ರೈ ಮಾಡಿ. ಎರಡು ಬೌಲ್ ಅಕ್ಕಿ ಹಸಿಟ್ಟು, ಒಂದು ಬೌಲು ಕಡಲೆಪಪ್ಪುದು ಪುಡಿನ ಹಾಕ್ಕೊಂಡು ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ನಮ್ಮದೇನೆಂದರೆ ಸ್ವಲ್ಪ ಪ್ರೊಸೆಸ್ ಜಾಸ್ತಿ ಆಯಿತು, ಯಾಕಂದರೆ ಹಸಿಟ್ಟು ಜಾಸ್ತಿ ಹಾಕ್ಕೊಂಡಿದ್ದೆ ನಾನು. ಒಂದೇ ಟೈಮ್ ಆರಾಮಾಗಿ ಬಂದ್ಬಿಡುತ್ತೆ ಅಂತ ಅಂದ್ಕೊಂಡು ಹಾಗಾಯಿತು. ಸೊ ಕಡಿಮೆ ಮಾಡ್ಕೊಂಡು ಫಸ್ಟು ಟ್ರೈ ಮಾಡಿ, ಆಯಿತು ಅಂದರೆ ಆಮೇಲೆ ಇನ್ನೊಂಚೂರು ಜಾಸ್ತಿ ಮಾಡ್ಕೋಬೋದು. ಇಷ್ಟೇ ಗೈಸ್ ಇವತ್ತಿನ ಬ್ಲಾಗ್. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆಗೆ. ಫೈನಲಿ ಚಕ್ಲಿ ಬಂದಿದೆ, ಟೇಸ್ಟು ಚೆನ್ನಾಗಿದೆ, ಸ್ವಲ್ಪ ಉಪ್ಪು ಖಾರ ಕಡಿಮೆ ಆಯಿತು. ಮತ್ತು ನಾವು ಅದನ್ನು ಮಿಕ್ಸ್ ಮಾಡ್ಕೊಂಡ್ವಿ. ಇದೇ ನಾವೇ ತಿನ್ಕೊಳ್ತೀವಿ, ದೇವ್ರಿಗೆ ಮತ್ತೆ ಮಾಡೋಣ ಅಂತ ಇದ್ದಾರೆ, ಟೇಸ್ಟ್ ಮಾಡಿಬಿಟ್ಟಿದ್ದೀವಿ ಅಂತ ನೋಡೋಣ. ಮತ್ತು ಟ್ರೈ ಮಾಡಿದ್ರೆ ಮತ್ತೆ ಬ್ಲಾಗ್ ಮಾಡ್ತೀನಿ, ಅಂದರೆ ರೆಸಿಪಿ ಥರ ಮಾಡೋಲ್ಲ, ಜಸ್ಟ್ ಮಾಡಿದ್ರೆ ಅದ್ರದ್ದೊಂದಷ್ಟು ಕ್ಲಿಪ್ಸ್ನ ತೊಗೊಳ್ತೀನಿ ಅಷ್ಟೇ ಗೈಸ್. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆ ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.